ನವರಾತ್ರಿಯನ್ನ 9 ದಿನಗಳ ಕಾಲ ದೇವಿಯ ಬೇರೆ ಬೇರೆ ಶಕ್ತಿ ಸ್ವರೂಪವನ್ನು ನವದುರ್ಗೆಯರ ಹೆಸರಿನಲ್ಲಿ ಆಚರಿಸಲಾಗುತ್ತದೆ ಎಂದು ಈಗಾಗಲೇ ತಿಳಿದುಕೊಂಡಿದ್ದೇವೆ. ಆ ನವದುರ್ಗೆಯರಲ್ಲಿ ಮೊದಲನೇ ದಿನ ಶೈಲಪುತ್ರಿ, ಎರಡನೇ ದಿನ ಬ್ರಹ್ಮಚಾರಿಣಿ, ಮೂರನೇ ದಿನ ಚಂದ್ರಘಂಟಾದೇವಿ, ನವರಾತ್ರಿಯ ನಾಲ್ಕನೇ ದಿನವಾದ ಇಂದು ದುರ್ಗೆಯನ್ನು ಕೂಷ್ಮಾಂಡ ದೇವಿ ಎನ್ನುವ ನಾಮದಿಂದ ಆರಾಧಿಸುತ್ತಾರೆ. ಭಗವಾನ್ ಹಿರಣ್ಯಗರ್ಭ ಮುನಿಗಳು ಮಂತ್ರಯೋಗ ಸಮೀಕ್ಷೆಯಲ್ಲಿ ಹೇಳಿರುವ ಶ್ರೀ ದುರ್ಗಾ ಸಪ್ತಶತಿಯಲ್ಲಿನ ದೇವಿಯ ಹೆಸರುಗಳ ಶಾಸ್ತ್ರೀಯ ಅರ್ಥವನ್ನು ಇಲ್ಲಿ ನಾವು ಸ್ವಲ್ಪ ವಿಚಾರ ಮಾಡೋಣ. ತ್ರಿವಿಧ ತಾಪಯುಕ್ತ ಸಂಸಾರ ಸ ಅಂಡೇ ಮಾಂಸಪೇಶ್ಯಾಂ ಉದರ ರೂಪಾಯಾಂ ಯಸ್ಯಾಹ ಸಾ ಕೂಷ್ಮಾಂಡ. ಇದರ ಅರ್ಥ ಹೀಗಿದೆ. ತ್ರಿವಿಧ ತಾಪಗಳೆಂದರೆ ಉತ್ಪತ್ತಿ ಅಂದರೆ ಜನನ, ಸ್ಥಿತಿ ಅಂದರೆ ಬೆಳವಣಿಗೆ ಮತ್ತು ಲಯ ಅಂದರೆ ಮೃತ್ಯು. ಈ ಪ್ರಕೃತಿಯಲ್ಲಿ ಎಷ್ಟೋ ಕೋಟಿ ಕೋಟಿ ರೀತಿಯ ಜೀವರಾಶಿಗಳಿದ್ದು ಅಂಡಾವಸ್ಥೆಯಿಂದ ಮೊದಲುಗೊಂಡು ರಕ್ತ, ಮಾಂಸ, ಜಠರ, ಉದರ ಮತ್ತು ಇನ್ನಿತರ ರೂಪಗಳಿಂದ ಯುಕ್ತ ಸಂಪನ್ನವಾದ ಜೀವಕೋಶಗಳು ಉತ್ಪತ್ತಿಯಾಗುತ್ತದೆ. ತ್ರಿವಿಧ ತಾಪಗಳ ಪುನರಾವೃತ್ತಿಯ ಅವಸ್ಥೆಯಿಂದ ಅಂದರೆ ಸೃಷ್ಟಿ, ಸ್ಥಿತಿ, ಲಯಗಳು ಪುನಃ ಪುನಃ ಅವಿರತವಾಗಿ ನಮ್ಮ ಕೋಶಗಳಲ್ಲಿ ಪ್ರತಿ ಕ್ಷಣವೂ ಸಾಗುತ್ತಲೇ ಇರುವ ವಿಷಯ ವೈಜ್ಞಾನಿಕವಾಗಿಯೂ ನಮಗೆಲ್ಲರಿಗೂ ತಿಳಿದಿದೆ. ಅಂದರೆ cell death happens every second of our life time, throughout the life time ಅಂತ. ಸೊ ಈ ಸೂಕ್ಷ್ಮ ಜೀವಗಳು ಹೇಗೆ ಪ್ರತಿಕ್ಷಣ ಹುಟ್ಟು ಸಾವುಗಳ ಹೋರಾಟದಲ್ಲಿ ಇರುವುದೋ ಹಾಗೆ ಈ ಬ್ರಹ್ಮಾಂಡದಲ್ಲಿರುವ ಭೌತಿಕ ಜಗತ್ತು ಜೀವಗಳು ಕೂಡ ಜನನ ಮರಣಗಳ ಚಕ್ರಗಳಲ್ಲಿ ಸಿಲುಕಿ ನಲುಗುತ್ತಿರುತ್ತವೆ. ಇದನ್ನೇ ಶಂಕರಾಚಾರ್ಯರು ಕೂಡ ಪುನರಪಿ ಜನನಂ ಪುನರಪಿ ಮರಣಂ ಪುನರಪಿ ಜನನೇ ಜಠರೇ ಶಯನಂ ಎಂದು ಆದಿಶಂಕರಾಚಾರ್ಯರು ಇದನ್ನ ಭಜಗೋವಿಂದಂ ಶ್ಲೋಕದಲ್ಲಿ ಒತ್ತಿ ಒತ್ತಿ ಹೇಳ್ತಾನೆ ಇದ್ದಾರೆ. ಈ ಪ್ರಕೃತಿಯ ಪ್ರಕ್ರಿಯೆಯಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನು ಪಡೆಯಲು ಯಾರ ಕೃಪೆಯ ಅವಶ್ಯಕತೆ ಇದೆಯೋ ಅವಳೇ ಕೂಷ್ಮಾಂಡ ದೇವಿ. ನವದುರ್ಗೆಯರಲ್ಲಿ ನಾಲ್ಕನೇ ದಿನದ ಶಕ್ತಿ ಸ್ವರೂಪಿಣಿ ಕೂಷ್ಮಾಂಡ ದೇವಿಯ ಒಂದು ಶ್ಲೋಕವನ್ನ ಈಗ ಗೀತಾ ಅವರ ಧ್ವನಿಯಲ್ಲಿ ಕೇಳೋಣ ಬನ್ನಿ.
ಸುರಾ ಸಂಪೂರ್ಣಕಲಶಂ ಸುರಾ ಸಂಪೂರ್ಣಕಲಶಂ ರುಧಿರಾಪ್ಲುತಮೇವ ಚ ಸುರಾ ಸಂಪೂರ್ಣಕಲಶಂ ರುಧಿರಾಪ್ಲುತಮೇವ ಚ ದದಾನಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ ಕೂಷ್ಮಾಂಡ ಶುಭದಾಸ್ತು ಮೇ ದದಾನಹಸ್ತಪದ್ಮಾಭ್ಯಾಂ ಕೂಷ್ಮಾಂಡ ಶುಭದಾಸ್ತು ಮೇ.